ಎಲ್ಲರಿಗೂ ನಮಸ್ಕಾರ ಫ್ರೆಂಡ್ಸ್. ಇವತ್ತು ಸಂಡೇ ಐತರ್ದಾನೆ. ನಿನ್ನೆ ವ್ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೇನೆ. ವಿಷಯ ಏನಂತ ಹೇಳಿದರೆ, ನಾವು ಮಂಗಳೂರಿಗೆ ನನ್ನ ದೊಡ್ಡಮ್ಮನ ಮೊಮ್ಮಗನದ್ದು ಸತ್ಯನಾರಾಯಣ ಪೂಜೆ ಇತ್ತು. ಮೊನ್ನೆ ಫ್ರೈಡೆ ಅವ್ರದ್ದು ಮದುವೆ ಆಗಿತ್ತು ಕಟ್ಪಾಡಿ ವೆಂಕಟರಮಣ ದೇವಸ್ಥಾನದಲ್ಲಿ. ಹಾಗೆ ಅದಕ್ಕೆ ನನಗೆ ಹೋಟ್ಲಿದ್ದ ಕಾರಣ ಹೋಗ್ಲಿಕ್ಕಾಗಲಿಲ್ಲ. ಹಾಗೆ ಸಂಡೇ ರಿಸೆಪ್ಷನ್ಗೆ ಚೆನ್ನಪ್ಪ ಜಾರಪ್ಪ ಪೂಜಾರಿ ಸಭಾಂಗಣ ಮಣ್ಣಗುಡ್ಡದಲ್ಲಿರುವಂಥ ಹಾಲಲ್ಲಿ ಸತ್ಯನಾರಾಯಣ ಪೂಜೆ ನಡೀತು. ನಾವು ತಲುಪುವಾಗಲೇ ಹನ್ನೆರಡು ಮುಕ್ಕಾಲಾಗಿದೆ. ಆ್ಯಕ್ಚುಲಿ ಮಂಗಳೂರಿಗೆ ನಾವು ಹನ್ನೆರಡು ಇಪ್ಪತ್ತಕ್ಕೆ ರೀಚ್ ಆಗಿದ್ವಿ. ಹಾಲ್ ಹುಡುಕಿಕೊಂಡು ಹೋಗುವಾಗ ಆಚೆ ಈಚೆ ಕೇಳಿ ಕೇಳಿ ಎಲ್ಲ ಸುಸ್ತಾಗಿ ಮತ್ತೆ ಹೋಗುವಾಗ ಹನ್ನೆರಡು ಮುಕ್ಕಾಲಾಯಿತು. ಹಾಗೆ ನಾವು ಹೋಗಬೇಕಾದ್ರೆ ಇಲ್ಲಿ ಪಂಚಮಿ ಭಟ್ ಅವರ ಸಂಗೀತ ಕಾರ್ಯಕ್ರಮ ನಡೀತಾ ಇತ್ತು. ತುಂಬ ಚೆನ್ನಾಗಿತ್ತು. ಒಂದು ಲಾಸ್ಟ್ ಒಂದು ನಾಲ್ಕು ಭಜನೆ ಸಿಕ್ತು ಮಾತ್ರ ಕೇಳಲಿಕ್ಕೆ. ಅದೇ ರೀತಿ ಇಲ್ಲಿ ನನ್ನ ದೊಡ್ಡಮ್ಮನ ಮಗಳು ಗೀತಾ ಸತೀಶ್ ಮಲ್ಯ ಹಾಗೆ ಬಾವ ಸತೀಶ್ ಮಲ್ಯ ಇವರು ಸೇರಿ ಪಂಚಮಿ ಭಟ್ ಅವರಿಗೆ ಒಂದು ಸನ್ಮಾನ ಕಾರ್ಯಕ್ರಮ ಕೂಡ ಹಮ್ಮಿಕೊಂಡಿದ್ದರು. ಆಮೇಲೆ ನಾವು ವಿಶಿಂಗ್ ಮಾಡಲಿಕ್ಕೆ ಹೋದ್ವಿ, ಪ್ರಸಾದ ತಗೊಂಡ್ವಿ ಸತ್ಯನಾರಾಯಣ ಪೂಜೆ. ಹಾಗೆ ಎಲ್ಲ ವೀಡಿಯೋಸ್ಗಳನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ. ಎಷ್ಟು ಜನ ಸಬ್ಸ್ಕ್ರೈಬರ್ಸ್ ಮಾರೆ, ತುಂಬ ಖುಷಿ ಆಯಿತು. ನಿಮ್ಮ ವೀಡಿಯೋಸ್ ನೋಡ್ತಾ ಇರ್ತೇವೆ, ನಿಮ್ಮ ವೀಡಿಯೋಸ್ ನೋಡ್ತಾ ಇರ್ತೇವೆ. ನಂಗಂತೂ ಭಯಂಕರ ಖುಷಿ ಆಯಿತು. ಎಲ್ಲ ವೀಡಿಯೋಸ್ಗಳನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೇನೆ. ಬನ್ನಿ, ಎಲ್ಲೂ ಕೂಡ ವೀಡಿಯೋವನ್ನು ಸ್ಕಿಪ್ ಮಾಡದೆ ನೋಡಿ. ಅದೇ ರೀತಿ first time Kinis Vasari YouTube channel ನೋಡ್ತಾ ಇದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನನ್ನು ಪ್ರೆಸ್ ಮಾಡಿದರೆ ನೋಟಿಫಿಕೇಶನ್ ಬರ್ತಾ ಇರುತ್ತೆ. ಫ್ರೆಂಡ್ಸ್, ಇವತ್ತಿನ ಕಾರ್ಯಕ್ರಮದ ವಧುವರರು, ಮದುಮಕ್ಕಳು, ಅದೇ ರೀತಿ ಹೀರೋ ಹೀರೋಯಿನ್ ಅಂತಲೂ ಕೂಡ ಹೇಳ್ಬೋದು, ಭರತ್ ಹಾಗೂ ಭಾರ್ಗವಿ ಅವರು. ಇವರ ಜೊತೆ ನಮ್ಮದು ಕೂಡ ಒಂದು ವಿಶಿಂಗ್ ಮಾಡುವಾಗ ಒಂದು ಫೋಟೋ ಬೇಕಲ್ಲ, ಹಾಗೆ ನನ್ನ ಮೊಬೈಲಲ್ಲಿ ಯಾರು ಸಿಗ್ತಾರೆ ಅಂತೇಳಿ ನೋಡಿ ಅವರ ಕೈಯಲ್ಲಿ ಕೊಟ್ಟು ಒಂದು ವಿಡಿಯೋ ಕೂಡ ಮಾಡಿಸಿ ಬಂದೆ. ತುಂಬ ರಶ್ ಇತ್ತು, ಕ್ರೌಡ್ ಇತ್ತು. ಹಾಗೆ ಇಲ್ಲಿ ನೋಡಿ ನಮ್ಮದೊಂದು ಕೂಡ ಫೋಟೋ. ನಮ್ಮ ಅನಿತಕ್ಕ ಭಾರಿ ಚೆಂದಾಗಿದ್ದಾರೆ. ಅದೇ ರೀತಿ ನಮಗೆ ವಿದ್ಯಕ್ಕೂ ಕೂಡ ಸಿಕ್ಕಿದ್ರು, ಅವರು ಅವರ ಕಾರಲ್ಲಿ ಬಂದಿದ್ದರು. ಹಾಗೆ ಎಲ್ಲರೂ ಕೂಡ ಮತ್ತೆ ಅಕ್ಕ ತಂಗಿಯರು ನಿಂತು ಒಂದು ಫೋಟೋ ತೆಗೆ ಎಲ್ಲ ಅಂತ ಹೇಳಿದರೆ ಒಂದು ದೊಡ್ಡಮ್ಮನ ಮಕ್ಕಳು, ನಮ್ಮದು ಎಲ್ಲ ಅಮ್ಮನ ಅಕ್ಕ ತಂಗಿಯರ ಮಕ್ಕಳೆಲ್ಲರೂ ಕೂಡ ಒಂದು ನಿಂತು ಸಿಕ್ಕಿದವರಲ್ಲಿ ನಿಂತು ಒಂದು ಫೋಟೋ ತೆಗೆಸಿದ್ದು. ಹಾಗೆ ಖುಷಿ ಆಯಿತು. ಅದಾದಮೇಲೆ ಊಟ ಭಾರಿ ಚೆಂದ ಇತ್ತು ಆಯಿತಾ. ಭರತ್ ಕ್ಯಾಟ್ರರ್ಸ್, ನಮ್ಮ ಸತೀಶ್ ಮಲ್ಯ ಭಾವನವ್ರದ್ದೇ ಒಂದು ಕ್ಯಾಟ್ರಿಂಗ್ ಇದೆ. ಹಾಗೆ ಮಂಗಳೂರಲ್ಲಿ ಭಯಂಕರ ಫೇಮಸ್. ಹಾಗೆ ಅವ್ರದ್ದೇ ಒಂದು ಕ್ಯಾಟ್ರಿಂಗ್ ಇದ್ದು ಊಟಕ್ಕೆ ಏನೆಲ್ಲ ಐಟಮ್ ಇತ್ತು ಅಂತೇಳಿ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೇನೆ ನೋಡಿ ಆಯಿತಾ. ನೋಡಿ, ಇವರು ನಾಲ್ಕು ಜನ ಅಕ್ಕ ತಂಗಿಯರು, ಗೀತಾ, ಲತಾ, ನೀತಾ, ಅನಿತಾ, ತಾ ತಾ. ಹಾಗೆ ಇಲ್ಲಿ ಮತ್ತೆ ನಮಗೆ ಸುಧಾಕರ್ ಬಾಬಾಜಿಯವರ ಮಿಸ್ಸಸ್ ಕೂಡ ಸಿಕ್ಕಿದ್ರು. ನಮ್ಮ Kinis Vasari ಬಗ್ಗೆ ಹಾಡಿ ಹೊಗಳ್ತಾನೇ ಇದ್ದರು. ಕೇಳಲಿಕ್ಕೆ ಎರಡು ಕಿವಿಗಳು ಸಾಕಾಗೋದಿಲ್ಲ, ಯಾಕಂದರೆ ಅಲ್ಲಿ ಅಷ್ಟು ಸೌಂಡ್ ಇತ್ತು. ಹಾಗೆ ಅವರು ಎಂತ ಹೇಳಿದಂತ ನನಗೆ ಅಷ್ಟು ಕ್ಲಿಯರಾಗಿ ಕೇಳಿಸಲಿಲ್ಲ. ತುಂಬ ಖುಷಿಯಾಯಿತು ಮಾತ್ರ. ಎಷ್ಟು ಸಬ್ಸ್ಕ್ರೈಬರ್ ಮಾತ್ರ ಆಗ್ಬೋದು, ಎಷ್ಟು ಜನ ಅಭಿಮಾನಿಗಳು. ನಿಮ್ಮ ಪ್ರೀತಿ ಆಶೀರ್ವಾದ ಹೀಗೇ ಇರಲಿ. ಓಕೆ, ಈಗ ಊಟದ ಐಟಮ್ಸ್ ಎಂತ ಇಲ್ಲ ಅಂತೇಳಿ ನೋಡ್ಕೊಂಡು ಬರೋಣ. ನೋಡಿ, ಫಸ್ಟಿಗೆ ಒಂದು ಉಪ್ಪಿನಕಾಯಿ, ಆಮೇಲೆ ಪೂರಿ, ಅದಕ್ಕೆ ಆಮ್ರಸ್ ಭಾರಿ ಸಖತ್ತಾಗಿತ್ತಾಯ್ತಾ. ನನ್ನ ಮಗ ಕೂಡ ಭಯಂಕರ ಇಷ್ಟಪಟ್ಟು ತಿಂದ, ಭಾರಿ ಚೆಂದ ಇತ್ತು ಆಮ್ರಸ್ ಅಂತೂ. ನನ್ನ ಮಗ ಮತ್ತೆ ಊಟಕ್ಕೆ ಅನ್ನದ ಜೊತೆ ಬೆರೆಸಿ ಕೂಡ ತಿಂದ, ಭಾರಿ ಸೂಪರ್ ಆಗಿತ್ತಾಯ್ತಾ, ಸಖತ್ತಾಗಿತ್ತು ಮಾತ್ರ. ನೋಡಿ, ನಾನು ನನ್ನ ಮಗ ಮಗಳನ್ನು ನಾನು ಹೊರಡಿಸಿದ್ದು ಮಾತ್ರ. ಕಾರ್ ತನಕ ಹೋದ ಮೇಲೆ ಕುತ್ಕೊಳ್ಳಿಕ್ಕೆ ಹೋಗುವಾಗ ನನಗೆ ವಾಮಿಟ್ ಆದಾಗೆ ಆಗ್ತದೆ, ನಾನು ಬರೋದಿಲ್ಲ ಅಂತ ಹೇಳಿದೆ.
ಹಾಗೆ ಮಗಳನ್ನು ಕರ್ಕೊಂಡು ಬರಲಿಲ್ಲ, ಮಗಳನ್ನು ಮಾತ್ರ ತುಂಬ ಜನ ಕೇಳಿದರು ಮಗಳು ಬರಲಿಲ್ವಾ ಅಂತೇಳಿ. ಓಕೆ, ಇಲ್ಲಿಗ ವಿದ್ಯಕ ಇದ್ದಾರೆ, ಇವರು ಬ್ಯಾಟಿಂಗ್ ಮಾಡ್ತಾ ಇದ್ದಾರೆ. ಅದೇ ರೀತಿ ಶಶಾಂಕ್, ಪ್ರಾರ್ಥನಾ ಇವರೆಲ್ಲರೂ ಇದ್ದಾರೆ. ಬಟಾಟೆ ಫ್ರೈ ಉಪ್ಕರಿ ಕೂಡ ಬಂತು, ನಂದು ಆಲ್ ಟೈಮ್ ಫೇವ್ರೇಟ್. ಗುಳ್ಳ ತಳಸನ ಅಂತೂ ಸೂಪರ್ ಆಗಿತ್ತು, ಸಖತ್ತಾಗಿತ್ತು. ಗಡ್ಗಿ ಮತ್ತು ಜೇನವರೆ ಗಸಿ, ಅದೇ ರೀತಿ ಸಾರು ತುಂಬ ಚೆನ್ನಾಗಿತ್ತು. ಯಾವುದು ತಿನ್ನೋದು ಯಾವುದು ಬಿಡೋದು ಅಂತ ಗೊತ್ತಾಗಲಿಲ್ಲ. ಹರಿವೆ ಸೊಪ್ಪಿನ ಅಂಬಡೆ ಕಾಣಬೇಕು, ಭಾರಿ ಸಖತ್ತಾಗಿತ್ತು ಅದು ಕೂಡ. ಅದೇ ರೀತಿ ದಾಲ್ ತೋವೆಗೆ ಇಲ್ಲಿ ಕಾಯ್ತಾ ಇದ್ದೇನೆ. ಈಗ ದಾಳಿ ತೋವೆ ಬಂದ ಕೂಡಲೇ ನಮ್ಮದೊಂದು ಬೇಕೇ ಬೇಕಲ್ಲ, ಜಿ ಎಸ್ ಬಿ ಕುಲ್ದೇವ್ ಅಂತ ಹೇಳ್ತೇವೆ, ಅಮ್ಚಿಸ್ ಡೆಲಿಕಸಿ ದಾಳಿ ತೋವೆ. ಅದೇ ರೀತಿ ಬಿರಿಂಡಿ ಕಡಿ ಕೂಡ ಇತ್ತು, ಕೋಕಂ ಕಡಿ. ಆಮೇಲೆ ಇಲ್ಲಿ ಹೋಳಿಗೆಗೆ ತುಪ್ಪ ಹಾಕಿ ತಿಂದರೆ ಹೇಳೋದೇ ಬೇಡ, ಸ್ವರ್ಗ ಸ್ವರ್ಗ ಸಖತ್ತಾಗಿತ್ತಾಯ್ತಾ ಮಾತ್ರ. ಖಂಡಿತ ನಿಮ್ಮ ಬಾಯಲ್ಲಿ ನೀರು ಬರ್ತಾ ಇರ್ಬೋದು, ಇಷ್ಟು ತುಪ್ಪ ಹಾಕಿ ಹೋಳಿಗೆ ಹತ್ರ ತಿಂದದ್ದು ತುಂಬ ಸಖತ್ತಾಗಿತ್ತು. ಕಿಚಡಿ ಇತ್ತು. ಇಲ್ಲಿ ಸಬ್ಸ್ಕ್ರೈಬರ್ ಇದ್ದಾರೆ ನೋಡಿ ವಿಡಿಯೋವನ್ನು.
खुशी
ಹಾಂ, bye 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 bye, thank you. ಕಳ್ಳಿ ಕಳ್ಳಿ ಮಂಟಸ ಬೈ ವಾ ಸಮಯ
पळयला म्हणजे युट्यूब.
ವಾ ಬೈ ಪಳೈತವ ವಿಡಿಯೋ ಬೈ ವಾ ಸಂಗಮಯ ನಾ ಸಂಗಮಯ ಬೈ ವಾ. Okay, thank you, support ಕರ.
तशी हांव तुगेले जावेला निमगेले केस म्हण लायक जाता
ಬೈ ವಾ. ವಾ, thank you. नाव तुमगेले?
राधिका पै
राधिका पै.
लायक जाता तुगेले रांदप आनी सगळें उलोवच्यानी लायक जाता.
पळय आमगेले म्हणपित्रे मुन्ना पळय अनेक सबस्क्रायबर आमगेले Kinis Vasariचे नाव कसं माय?
तुगेले पडलीच ना ते देवस्थाना लागी तिगेले मम्माल दुवा तुम्ही पळय परडिके फोटो आनी काडटली पळय.
वय तुम्ही बा
तिगेले नांव कशें? रक्षित.
रक्षिता. वय वय आ वय तुम चल्ली लेक नवा ना म्हणटले रक्षिता.
तिगेले अम्माल मम्माल दुवा. हा, मम्माल तिगेले मम्माल दुवा मला मिगेले अण्णा बहिणी दूती
Bye bye bye. हां, thank you
ಸೇರಿದಲ್ಲಿ ಕೊಡೋದು.
thank you.
आयज आसता तुगेले रांदप दाखयला त्या बरं व्हिडिओ ಅಂತ ಕಲ್ಲಾಲೆ ಕ್ಲಿಯರ್ आसता तशी खुशी जाली म्हाका.
ಎಲ್ಲ ಫಾಲೋವರ್ಸ್ ಹತ್ರ ಮಾತಾಡಿ ಆದಮೇಲೆ ಸೀದಾ ಒಳಗಡೆ ಬರಬೇಕಾದ್ರೆ ನಮ್ಮ ಲತ್ತಂಡೆ ಲತಕ್ಕ ಇಲ್ಲಿ ಭಾರಿ ಚೆಂದಾಗಿದ್ದಾರೆ ನೋಡಿ. ಇವರು ಅನಿತಕ್ಕನ ಸೆಕೆಂಡ್ ಅಕ್ಕ. ಹಾಗೆ ಅದೇ ರೀತಿ ನಮ್ಮ ಪ್ರಾಣ್ವಿ ಅವರಿದ್ದಾರೆ, ಪ್ರಾಣ್ವಿ ಪ್ರಕಾಶ್. ಅದೇ ರೀತಿ ನಾನು ಮತ್ತು ಪತ್ತೋಳಿ ನಮ್ಮ ಪ್ರತಿಮಾ ಜನ್ಮದ ಜೋಡಿ, ಸಣ್ಣ ಬಾಲ್ಯದಿಂದಲೂ ನಾವಿಬ್ಬರು ಕೂಡ ಒಂದು ಸುಬ್ರಹ್ಮಣ್ಯ ಜೋಡಿ ಅಂತ ನಮಗೆ ಹೇಳೋದಿತ್ತು. ಮತ್ತು ಇಲ್ಲೆಲ್ಲ ಮಕ್ಕಳು ಸೇರಿಕೊಂಡು ಮದುಮಕ್ಕಳೊಟ್ಟಿಗೆಲ್ಲ ಫೋಟೋಸನ್ನು ತೆಗಿಸ್ತಾ ಇದ್ದಾರೆ. ಆದರೆ ನಮ್ಮ ಒಬ್ಬರು ಫೋಟೋಗ್ರಾಫರ್ ಇದ್ದಾರೆ, ಯಾವ ರೀತಿ ಮ ಒಂದು ಫೋಟೋ ತೆಗಿಬೇಕಾದ್ರೆ ನಗಿಸ್ತಾರೆ ಅಂತೇಳಿ ನೀವೇ ನೋಡಿ. पळय आमगेल आमगेले अन्नी कितले चेंज जाले पळय ನೋಡಿ. ಫೋಟೋ ನಮ್ಮ ನಮ್ಮದು ಚಂದ ಬರಬೇಕಂತ ಎಲ್ಲರಿಗೂ ಇರ್ತದಲ್ವ, ಹಾಗೆ ಇವರು ಕೂಡ ಒಂದು ಕ್ರಿಯೇಟಿವ್ ಆಗಿ ಅದನ್ನು ನಗಿಸಿ ನಗಿಸಿ ನಮಗೆ ಒಂದು ಫೋಟೋಸನ್ನು ತೆಗಿತಾರೆ. ಹಾಗೆ ಫೋಟೋ ಕೂಡ ಚಂದ ಬರ್ತದೆ, ಒಂದು ಖುಷಿ ಆಯಿತು ನೋಡಿ.
कोण चंद आयला गो? ಚಂದನವ. ಮತ್ತು ಎಲ್ಲರೂ ಸಿಕ್ಕಿದ ಮೇಲೆ ಅವಳೊಟ್ಟಿಗೆ ಇವಳೊಟ್ಟಿಗೆ, ಇವಳೊಟ್ಟಿಗೆ ಅವಳೊಟ್ಟಿಗೆ ಅಂತೇಳಿ ಹೀಗೆ ಒಂದೊಂದು ಫೋಟೋ ವೀಡಿಯೋ ಎಲ್ಲ ಆಗ್ತಾ ಇರ್ತದೆ ನಮ್ಮದು. ಅಂದರೆ ಯಾರು ಕೂಡ ಈಗ ಸಿಗುದು ಆವಾಗವಾಗ ಹೀಗೆ ಫಂಕ್ಷನ್ಸ್ ಇದ್ದಾಗ ಮಾತ್ರ. ಅಂದರೆ ಯಾರ್ಯಾರ ಮನೆಗೆ ಹೀಗೆ ಹೋಗಲಿಕ್ಕೂ ಪುರ್ಸೊತ್ತಿರೋದಿಲ್ಲದಾಗೆ ಲೈಫ್ ಸ್ಟೈಲ್, ಎಲ್ಲರೂ ಕೂಡ ಬ್ಯುಸಿ ಇರುವವರೇ. ಹಾಗೆ ಈ ರೀತಿ ಏನಾದರೂ ಫಂಕ್ಷನ್ಸ್ ಎಲ್ಲ ಇದ್ದಾಗ ಮಾತ್ರ ಎಲ್ಲರೂ ಸಿಗ್ತೇವೆ. ಆಗ ಒಂದು ಪೋಸ್ ಕೊಟ್ಟು ಒಂದು ಚಂದ ಫೋಟೋವ ವೀಡಿಯೋ ಒಂದು ತೆಗೆದು ಬರೋದು, ನಮ್ಮದು ಒಂದು ಇರಲಿ ಅಂತೇಳಿ. ಓಕೆ, ನೆಕ್ಸ್ಟ್ ಇನ್ನೊಂದು ಒಳ್ಳೆ ವೀಡಿಯೋ ಜೊತೆ ಮತ್ತೆ ಸಿಗ್ತೇನೆ. Thank you, take care, bye. First time Kinis Vasari ನೋಡ್ತಾ ಇದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಲಿಕ್ಕೆ ಮಾತ್ರ ಮರಿಬೇಡಿ, ಆಯಿತಾ? Thank you.